ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಿ? ಮತ್ತು ನಿಮಗೆ ನಾವು ಕಿರುಚಿತ್ರದ ಬಿಹೈಂಡ್ the scene ತೊಗೊಂಬಂದಿದ್ದೀವಿ ನೋಡಾಕ. ನೀವು ನೋಡಾಕ ರೆಡಿ ಇದ್ದೀರಲ್ಲ? ಏನೇನು ಮಾಡಬೇಕಾಗ್ತದೆ ವಿಡಿಯೋ ಮಾಡೋ ಸಲುವಾಗಿ, ಇದ್ರೊಳಗೆ ಎಷ್ಟೊಂದು ಕಾಮಿಡಿ ಮಾಡಿದ್ದೀವಿ, ಎಷ್ಟು ನಕ್ಕಿದ್ದೀವಿ. ಮನೆಯೊಳಗೆ ನಮ್ಮ ಮನೆಯವರ ಅಕ್ಕ ಬಂದಾಗ ಅವ್ರ ಜೊತೆ ಯಾವ ರೀತಿ ವಿಡಿಯೋ ಮಾಡೋದಂತ ಹೇಳಿ ಅವ್ರಿಗೆ ಕರ್ಕೊಂಡು ನಾವು ಒಂದು ನಿಮ್ಮ ಸಲುವಾಗಿ ಕಿರುಚಿತ್ರ ಮಾಡಿದ್ದೀವಿ, ಬಿಟ್ಟಿದ್ದೀವಿ ನೋಡಿ.
ಬಂದ್ರ ಬನ್ನಿ ಬನ್ನಿ ಬನ್ನಿ. ಎಲ್ಲದಾರ ಮಾವಸಿ? ಅದ ಹೋಗಿದ್ದು ಫೋನ್ ಅನ್ಸತ್ತೆ ನಿಮ್ಗ. ಎಲ್ಲಿ ಫೋನ್ ಯೂಸರ್ ಸಾಹೇಬ್ರ? ಏನು ಫೋನ್ ಯೂಸ್ವಾರು
ಸಾಹೇಬ್ರು ಬಿಜಿ ಇದ್ರು.
ಮರಿ ಮೌಸಿ, ಯಾರ ಮನಿಗೆ ಬಂದ್ರಿ ನೀವ?
ನಾನ ನನ್ನ ತಮ್ಮನ ಮನೆಗೆ.
ಅಲ್ಲ, ಇಲ್ಲಿ ನೋಡ್ರಿ, ಯಾರ್ದು ಮನಿ, ಏನಾಗೈತಿ ಇದ?
ಹಾ, ಏನ್ ಹೊಸದನು ಬ್ಯಾರೆ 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 ಕಾಣತೈತಿ ಹೊಸ.
ಎಲ್ಲ ಅತ್ತೆಯವ್ರು ನೋಡೋಗ್ಯಾರು, ನೀವೊಬ್ರು ನೋಡೋರ್ ಇದ್ರಿ.
ಹಾ, ಮಸ್ತ್ ಭಾರಿ ಆಗೈತಿ ಮನಿ ಡಿಸೈನ.
ನಡೀರಿ ಬರ್ರಿ. ಏನ್ರಿ, ಬರ್ರಿ, ಎಲ್ಲ ನೀರದು ಕುಡಿ ಬರ್ರಿ. ಹಾ, ಹೋರ ಟೈಮ್ ಆಗೈತಲ್ಲ.
ಅದೇ जाऊन येणार. काय झालं की आता पाच वाजले बा.
ಚಲೋ ಮೌಸಿ.
काय हो, भारी झालं.
ಹಿಂಗ್ ಬರುತ್ತವ, ಈ ಕಡೆ ಬರ್ತವ, ಈ ಕಡೆ ಹೋದ್ರೆ ನೋಡಲ್ಲ. ಹಾ, ಹಿಂಗ್ ಬಂತೇನ್? ಇಲ್ಲಲ್ಲ,
ಅಷ್ಟೇ.
ಇಲ್ಲಿಂದ ಬರ್ತೇನಲ್ಲ. ಐದೇನ್ ಬರ್ವತ್ತಲ್ಲ ಈಗ ತಗೋ. ಮಾವು ಫೋನ್ ಮಾಡಿ ಹೇಳಿದ್ ಚಾಗಷ್ಟು ಇಟ್ಬಿಡ್ಲೇನ್ ಈಗ? ಯಾಕಂದ್ರೆ ಚಾದ ಒಂದ್ ಆಗ್ತೈತಿ. ಹ್ಮ್ ಮಗಳ, ಸ್ವಲ್ಪ ಚಾ ಮಾಡಾಕಿರ್ತೇನೆ. ಹಿಂಗ್ ಕೇಳೋದು ಬೇಡ. ಚಾ ಒಂದ್ ಇಟ್ನಿ ಅಂದ್ರೆ ಪಟ್ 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 ಪಟ.
ನಾ ಖಾಲಿ ಇಲ್ಲ.
ಮತ್ತ್ ಮಸಾಲೆ ಇಡ್ತೇನೆ, ಅದ ಕುದ್ಸೋದು. ವಿಡಿಯೋ ಒಳಗೆ ತೋರ್ಸೋದು ಬೇಡ, ಕುದ್ಸೋದು ಅದು ಅಷ್ಟು ತನಕ ಬಂದ್. ಹಾ, ಅಷ್ಟು ತನಕ.
ಹ್ಮ್.
ಮಾವು ಹೊಸ ಕಾರ ತಗೊಂಡ್ ಬಂದ್ಬಿಟ್ಟು
इथे पैसे इथं पैसे सहित. हम्म.
ಚಿಗವ್ ಮನಿ ನೋಡ್ಕೋತ ಬರತಾಳವ. ಚಿಗವ್ ಬಾಳ ಇಷ್ಟ ಆತು ಮನಿ ಎಲ್ಲಾ ಡಿಸೈನ್ ಆಗ ಇದ. ಎಷ್ಟ್ ಖುಷಿಲಿ ನೋಡತಾಳ ನೋಡವ.
हा, कलर बिलर भारी ಆಗೈತಿ.
ನೀರ್ ಹಾಕೊಂಡ್ ಬರತಾರಲ್ಲ ಅಲ್ಲೇ.
हा, चेगो.
ಹಾ ಹಾ ತೆಗ್ಯಾತಾರ. ಇದು ಬಸ್ ಆಯ್ತು. ಇಲ್ಲಿ ಹಾಕಿನೇ ಇರ್ಲಿಲ್ಲ. ಚಿಗ
ಹ್ಮ್.
ಆಯ್ತು, ನೀ ಸ್ವಲ್ಪ ಪೂರ್ತಿ ನೋಡ ಈ ಕಡೆ.
ಹಳ್ಳ್ಯಾಗ ಇದ್ದವ್ರು ನಾವ, ನಮ್ಗೇನ್
ಹ್ಮ್
ಇಲ್ಲ.
ಆಯ್ತು, ಹೋಗಿ ಬಂದಾರ ಬರ್ಲಿ, ಒಂದ್ ನಾಲ್ಕು ತಿಂಗಳು ಇರ್ಲಿ, ಆರಾಮ್ ಇರ್ಲಿ.
ಈಗ
ಸಮೃದ್ಧಿ ಬರ್ತಾಳೆ ಅಂತ ಹೇಳಿ ಅಲ್ಲಿ ಹೋಗಿ ನಿಂತೀವಿ ಕಾಲೇಜ್ ಮುಂದ್ಗನ. ಮತ್ತೆ ಫೋನ್ ಮಾಡಿದ್ನಿ ಸಮೃದ್ಧಿಗೆ. ಅಪ್ಪ ನಂದು ಇನ್ನೂ ಐದು ಗಂಟೆ ಬರೈತಂದ್ರು. ನಂಗೆ ಆಫೀಸ್ನಾಗ ಕೂತಿರ್ತೀವಿ, ಐನು ಬಂದರು, ನೀ ಆಫೀಸ್ ಮಾಡ ಬಾ ಅಂತಂದೆ.
ಆಫೀಸಿಗೇನು.
ಹಾ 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 ಆಫೀಸ್ನಾಗ ಬರೋದಿಲ್ಲ, ಭಾಳ ಟೈಮ್ ವೇಸ್ಟ್ ಆಗ್ತೈತಿ, ಅಲ್ಲೇ ನಾ ಬೇಕಾದ್ರೆ ಹರ್ಷ ಮಾಡ ಬರ್ತೀನಿ ಅಂತಂದ್ರು. ಆಯ್ತು ಬಾ ಅಂತಂದೆ. ಆದ್ರೂ ಒಂದ್ ನಾಲ್ಕು ಸಲ ಫೋನ್ ಹಚ್ಚಿದ ಅಷ್ಟಾದ್ರೂ ಕೂಡ.
ಚಿಕನ್ ಕೇಳ್ರಿ, ಅದು ಬಿಡ್ರಿ.
ಹಾ, ಮತ್ತ ನಾ ಬರುವಾಗ ಆಫೀಸ್ನಿಂದ ಬರುವಾಗ ಅಕ್ಕ ಬಂದಾರ ಅನ್ಕೊಳ್ಳಿ, ಅಡಿಗೆ ಸಾಯಂಕಾಲ ಮಟನ್ ಶಾಪ್ದವಂಗ ಹೇಳಿದ್ನೆ, ಒಂದ್ ಎರಡು ಕೋಳಿದ ಕಳ್ಸಿಕೊಡಪ್ಪ ಅಂತೇಳಿ. ಕಳ್ಸಿಕೊಟ್ಟಾನೇನಿಲ್ಲ?
ಏನ್ ಚಿಂತೆ ಇಲ್ಲ.
ಆಯ್ತು, ಬರ್ಗ ಅದ್ರಾಗ ಹೇಳೋದ್ ಹಾಕಕ್ ಹೋಗ್ಬೇಡ, ಬರೀ ಕೊಬ್ಬರಿ ಮತ್ತು ಕಾಜು ಅಷ್ಟೇ ಹಾಕ.
ಹಾ ಮಾವ ಸ್ವಲ್ಪ ಅಡ್ಗೆ ಮಾಡ್ತೇನೆ ಗಪ್ ಸಮಾಧಾನಲೆ.
ಹ್ಮ್, ಆಯ್ತು ಆಯ್ತು.
ಹಾ ಅದ ಹೇಳುದ ಆಮೇಲೆ ಆಮೇಲೆ ಹೇಳೋನು.
ರುಚಿ ಆಗ್ಬೇಕಾ? ಚಿಕನ್ ಸಿಕ್ಸ್ಟಿ ಫೈವ್ ಸ್ವಲ್ಪ ಮಾಡ್ತೇನೆ, ಮಾಡ ಅದ್ರಾಗನ.
ಇಲ್ಲ ಮಾವ, ಎಲ್ಲ ಕುದಿಸಿದ್ದೇನೆ.
ಕುದಿಸಿಟ್ಬಿಟ್ಟು ಆಯ್ತು, ಪಟ ಪಟ ಮಾಡು, ಮತ್ತೆ ಊಟಕ್ಕೆ ಬಡಿಸು. ಮತ್ತೆ ಅವರು ದರದ ಬಂದಾರ ಅಕ್ಕ, ಸ್ವಲ್ಪ ರೆಸ್ಟ್ ಮಾಡ್ಲಿ. ಹ್ಮ್.
ನೋಡಿದ್ರಲ್ಲ, ನಮ್ಮ ಮನಿಗೆ ಯಾರ್ ಬಂದಾರಂತ ಹೇಳಿ, ನಮ್ಮ ಚಿಗವ್ ಬಂದಾರ. ಚಿಗವ್ ಅಂದ್ರ ನಮ್ಮ ಮನೆಯವ್ರ ಅಕ್ಕ ಅವ್ರ ಅವ್ರು ಬಂದಿದ್ರು. ನೀವು ಎಲ್ಲಾರು ವಿಡಿಯೋ ನಾವು ಫಸ್ಟ್ ಟೈಮ್ ಇದೆ ನೋಡಿ ನಿಂತದ, ನಾವ್ ಯಾರೂ ಮಾಡಿರ್ಲಿಲ್ಲ. ಮತ್ತ ನಮ್ಮ ತಮ್ಮ ನಮ್ಮ ತಮ್ಮನ ಹೆಂಡತಿ ಎಲ್ಲ ಮಾಡತ್ತಾರು. ಮತ್ತ ನೋಡ್ರಿ, ನೀವು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ರಿ ಹಿಂಗನ್ರಿ.
ನಾನು ಹೋಳಿ ಹಬ್ಬದ ಸಲುವಾಗಿ ನನ್ನ ತಮ್ಮನ ಮನೆಗೆ ನಾನು ಬಂದೀನಿ.
ಅದು ನೆಕ್ಸ್ಟ್ ನಾಳೆ
ಬ್ಯಾಡ ನಾಳಿದ್ ನಾಳೆ ಮಾತಾಡು.
ಎಲ್ಲ ಮೊದ್ಲೇ ಚಪಾತಿ ಅದು ಮಾಡಿಟ್ನಿ ಅಂತ ಚಲೋ ಅದ್ನ, ಇಲ್ಲಾಂದ್ರ ಮತ್ತೆ ಈಗ ಎಷ್ಟು ನಂಗೆ ಗಡ್ಬಡಿ ಆಗ್ತೈತಿ ನೋಡು. ಮಾವ ಬಾ, ಊಟ ಕೊಡ್ ಬಾ, ಚಿಗವ್ ಕರ್ಕೊಂಬಾ, ಕೈ ತಗೋರೆ.
ಇಷ್ಟು ಅಡಿಗೆ ಮಾಡಿದೀಗ
ಮಾವ ನೀ ಬ ಅವಾಗ ಬರೋಕಿಂತ ಮೊದ್ಲ ಚಪಾತಿ ಅನ್ನ ಎಲ್ಲ ರೆಡಿ ಇತ್ತ.
ಬರುವ ಅಕ್ಕ, ಊಟ ಮಾಡಿ ಅಡಿಗೆ ಮಾಡಿದಂತ ಚಲೋ ಮಾಡಿದ್ವಿ, ಬಿಸಿ ಬಿಸಿ ಮಾಡಿದ್ವಿ.
ಬರೀ ಚಿಕನ್ ಒಂದೇ ನೋಡ.
ಮತ್ತು ಆರಾಮ ಊಟ ಮಾಡ್ತೀವಿ, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ. ಜನ ಬಂದಾರು.
ಹೌದಪ್ಪ.
ಚಿಗವ್ ಅಲ್ಲೇ ಕೊಡ್ರಿ.
ಹ್ಞೂ.
ಇಲ್ಲಿ ಬರ್ತೇನೆ ಈ ಕಡೆ ಹಿಂಗೆ ಎದುರುಗಡೆ ಮೋಸಿಗೆ ಅಲ್ಲಿ ಕರ್ಕೊರಿ.
ಆ ಕಡೆಯಿಂದ ಬರ್ತೇನೆ.
ಅಲ್ಲಿ ಎಲ್ಲಿ ಜಾಗ ಐತಿ?
ಬಾ ನೀನು ಅಲ್ಲೇ ಕೂತ್ಕೊ. ನಂಗೇನ್ ಮಾಡ್ಬೇಡ್ರಿ.
ಹಾ,
ಗರಂ ವಾಟರ್ ಗ್ಲಾಸ್ होते ते कास आहे.
ಮರಾಠಿ ಮಾತಾಡ್ಬೇಡ್ರಿ. ಕೇಳ್ರಿ, ಇದ್ರೊಳಗ ಭಾಷೆ ಒಳಗ ಕನ್ನಡ ಒಳಗ ಕೇಳ್ರಿ. ಇದೇನಾತಮ್ಮ ಅಂತ ಕೇಳ್ರಿ ಮೌಸಿ.
तेच विचारलं. ನೀನು ಕೊಂಡೇವ
ಈಗ
बाई जरा जरा घेऊन ये बघ म्हणा, ಒಟ್ಟು ಭೂಕ್ नाही.
ಈಗ ನಮ್ಮ ಊಟ ಕೊಡತ್ತಿಲ್ರಿ ಅವ್ರು. ಸುಮ್ಮನೆ ವಿಡಿಯೋ ಸಲ ಮಾಡಿದ್ರಿ ಅವ್ರು. ಹಾ, ಊಟ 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 ಕೊಡ್ಸಿವಿ ಅಂತೇಳಿ ಅವ್ರು ಅಷ್ಟ.
हा,
ಅವ್ರು ಬೇರೆ ಬೇಸ್ಕೋತಾ ಇದಾರೆ ಅವ್ರು ಅಷ್ಟೇ. ಅವ್ರ ಕೆಲಸ ಆಗೋದ್ರ ನಮಗೆ ಮಾಡತ್ತಾರ.
ಓ ಬಿಡ್ರಿ ಸಾಕ.
ಬೆಳಿಗ್ಗೆ ನಾಷ್ಟ
ಹಾ, ರೆಡಿ ಮಾಡಿ.
ಚಿಗವ್ವ, ಸಾರಾಗಿಲ್ಲ ಗಪ್ಪವ್ವ.
ಆ ಇನ್ನ ಊಟ ಇನ್ನ ಊಟ ಮಾಡಿ ಮಾಡೋದಿಲ್ಲ ಇದೆ. ಮತ್ತೆ ಅದ್ರಾಗನೇ ಇಡ್ಲಿದೆ. ನಾ ಹಿಂಗ್ಯಾಕ ನೀರು ಏಕ ನೀರನ್ನ ಅನ್ನಕ
ಹಿಂಗ ಆಸೆ ತೋರ್ಸಕ್ ಹೋಗ್ಬೇಡ್ರಿ. ನಮ್ಮ ತಂದೆ ಇಡ್ತೀರಿ ಮತ್ತೆ ತಿನ್ಬೇಡ ಅಂದ್ರೆ ಹೆಂಗ?
ಇದೆಲ್ಲ ವಿಡಿಯೋ.
ನೀರೇ ಯಾಕೆ ಅನ್ನತೈತಿ, ಹಿಂಗ್ಯಾಕ್ ಮಾಡಿದ ಅನ್ನತ್ತೆ.
ಇಲ್ಲ ಚಿಗವ್ವ, ಇನ್ನು ಈಗ.
ನೋಡ್ಕೊಂಬಂದ್ರಲ್ಲ ಬಿಹೈಂಡ್ the ಸೀನ ಏನೇನು ಮಾಡಿದ್ದೀವಿ. ಇನ್ನೂ ಸಾರು ಮಾಡಿಲ್ಲ, ಏನಿಲ್ಲ. ಪಾಪ ಚಿಗವ್ವ ಊಟ ಕೊಟ್ಟಿದ್ದೀವಿ. ವಿಡಿಯೋ ಮಾಡೋ ಸಲುವಾಗಿ ಏನೇನು ಮಾಡಬೇಕಾಗ್ತದೆ, ಏನೇನು ನೋಡಿ ಎಷ್ಟೆಲ್ಲ ಮಾಡಿದ್ದೀವಿ. ಇದೆಲ್ಲ ನಿಮ್ಮ ಸಲುವಾಗಿ, ನಿಮಗೋಸ್ಕರನೇ ಎಲ್ಲ. ಆಮೇಲೆ ನಿಮ್ಮಿಂದ ನಾವು ಇಷ್ಟು ಖುಷಿ ಅದೇವಿ. ಮತ್ತು ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮಗೆ ತೊಗೊಂಬರ್ತೀವಿ. ನೀವು ನೋಡೋಕೆ ರೆಡಿ ಇರಿ. ಆಮೇಲೆ ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡು ಹೋಗ್ಬೇಕು ನೋಡಿ.